Mahabharata ದ ಒಂದು ಮಹಾಪಾತ್ರ Bheeshma. ಈ ಪಾತ್ರ ಮಹಾಪಾತ್ರೆಯೂ ಹೌದು, ಯಾಕಂದರೆ ಏನನ್ನೆಲ್ಲ ಅದು ತುಂಬಿಕೊಂಡಿದೆ ಅಂತ ನಾವು ಊಹಿಸುವುದು ಕಷ್ಟ. ಇಡೀ Mahabharata ದ ಕಥನಕ್ಕೆ ಒಂದು ಅಡಿಪಾಯವಾಗಿ, ಒಂದು ಪಂಚಾಂಗದ ಕಲ್ಲಾಗಿ ನಿಂತದ್ದು Bheeshma ಎಂಬ ಪಾತ್ರ. ಈ Bheeshma ನಿಗೆ ಮೊದಲಿದ್ದ ಹೆಸರು Devavrata ಅಂತ. ಅವನು ಯಾಕೆ Bheeshma ಆದ ಎನ್ನುವುದು ಕೂಡ ಒಂದು ರೋಚಕವಾದ ಕಥೆ. ಒಂದು ವಿಶೇಷ ಏನು ಅಂತಂದರೆ, ಈ Bheeshma ನ ಪಾತ್ರವನ್ನು ಒಂದು ಔನ್ನತ್ಯಕ್ಕೆ, ಒಂದು ಎತ್ತರಕ್ಕೆ ಸಂಕೇತವಾಗಿ ನಮ್ಮ ಕನ್ನಡದ ಕವಿ ಪಂಪ ಗುರುತಿಸಿದ್ದಾನೆ. ಬೇರೆ ಬೇರೆ ಪಾತ್ರಗಳ ಯೋಗ್ಯತೆಯನ್ನು ಹೇಳ್ತಾ Bheeshma ನಿಗೆ ಅವ ಹೇಳ್ತಾನೆ, ಅತ್ಯುನ್ನತಿಯೊಳ್ ಅಮರಸಿಂಧೋದ್ಭವಂ, ಇವನಿಂದಾಗಿ ಭಾರತಂ ಲೋಕಪೂಜ್ಯಂ. ಏನು ಈ ಅತ್ಯುನ್ನತಿ ಅಂತಂದರೆ ಎತ್ತರ. ಜೀವನದಲ್ಲಿ ಜೀವನಾದವ ಎತ್ತರಕ್ಕೆ ಇರುವುದಂದರೆ ಏನು? ಅದು ತ್ಯಾಗದ ಮೂಲಕ, ಧರ್ಮಾನುಸರಣೆಯ ಮೂಲಕ, ಒಂದು ತತ್ವವನ್ನು ಒಪ್ಪಿ ನಡೆಯುವುದರ ಮೂಲಕ, ಸತ್ಯನಿಷ್ಠೆಯ ಮೂಲಕ, ಮೌಲ್ಯದ ಮೂಲಕ, ಆದರ್ಶದ ಮೂಲಕ, ಎಲ್ಲ ರೀತಿಯಲ್ಲಿಯೂ ಬಹುಶಃ ಸ್ವಾರ್ಥ ಒಂದಿಲ್ಲದ, ಒಂದಿನಿತೂ ಸ್ವಾರ್ಥ ಇಲ್ಲದ ಒಂದು ಉದಾತ್ತ ವ್ಯಕ್ತಿತ್ವವಾಗಿ Bheeshma ನನ್ನು ಗುರುತಿಸಿದರೆ ಅವನು ಯಾಕೆ ಅತ್ಯುನ್ನತಿಯೊಳ್ ಅಮರಸಿಂಧೋದ್ಭವಂ ಅಂತ ಪಂಪ ಹೇಳಿದ ಅಂತ ನಾವು ಗುರುತಿಸುವುದಕ್ಕೆ ಸಾಧ್ಯ. Bheeshma ಒಂದು ರೀತಿ ಶಪ್ತ, ಶಪ್ತ ಅಂದರೆ ಶಾಪಕ್ಕೊಳಗಾದವ ಅಂತ ಅರ್ಥ. ಎರಡು ನೆಲೆಯಿಂದ ನಾವು ಅದನ್ನು ಗ್ರಹಿಸಬೇಕು. ಒಂದು, ನಿಜವಾಗಿಯೂ ಶಪ್ತ, ಇವನು ವಸುಗಳಲ್ಲಿ ಒಬ್ಬ, ದ್ಯು ಅಂತ ಅವನ ಮೂಲ ಸ್ವರೂಪ, ಅವನು ಶಾಪ ಪಡೆದು ಹೀಗೆ ಹುಟ್ಟಿದ. ಇನ್ನೊಂದು, ಮನುಷ್ಯನಾಗಿಯೂ ಅವ ಶಪ್ತನೇ. ಯಾಕೆ ಶಪ್ತ? ಒಬ್ಬನಿಗೆ ಯೋಗ್ಯತೆ ಇದ್ದು, ಎಲ್ಲ ಗುಣ ವಿಶೇಷಗಳಿದ್ದು, ಅದಕ್ಕೆ ಪಡೆಯಬೇಕಾದ ಪುರಸ್ಕಾರವನ್ನು ಅವ ಪಡೆಯದೇ ಹೋದರೆ ಅವನು ಶಪ್ತನಲ್ಲದೆ ಇನ್ನೇನು? Mahabharata ದಲ್ಲಿ Bheeshma ಎಷ್ಟು ಎತ್ತರದ ವ್ಯಕ್ತಿತ್ವವಾಗಿ ಕಾಣ್ತಾನೋ ಅಷ್ಟು ಅಧಿಕಾರವನ್ನಾಗಲಿ, ಸಂಪತ್ತನ್ನಾಗಲಿ, ಅಥವಾ ಇನ್ಯಾವ ಮನ್ನಣೆಯನ್ನಾಗಲಿ ಅವನು ಪಡೆದ ಹಾಗೆ ಕಾಣುವುದಿಲ್ಲ. ಒಂದು ಮೂಲತಃ ಅವನಲ್ಲಿ ಇರತಕ್ಕದ್ದು ತ್ಯಾಗ ವಿಶೇಷ. ಈ ತ್ಯಾಗ ವಿಶೇಷ ಯಾಕೆ ಬಂತು? ಅವನ ಹೆಸರು Devavrata, Bheeshma ನಾಯಿತು ಹೇಗೆ ಅನ್ನೋದಕ್ಕೊಂದು ಕಥೆ ಇದೆ ಅಂತ ನಾನಂದೆ. ಆ ಕಥೆ ಏನು? ಶಂತನುವಿಗೆ ದಾಶರಾಜನ ಮಗಳಾದ ಸತ್ಯವತಿಯನ್ನು ಮದುವೆಯಾಗಬೇಕು ಅಂತ ಅನ್ನಿಸಿದಾಗ ದಾಶರಾಜ ತನ್ನ ನಿಬಂಧನೆಯಿಂದ ಇವನಿಗೆ ಮಗಳನ್ನು ಕೊಡದೇ ಇದ್ದಾಗ ಈ Devavrata ಹೋಗಿ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನೆ. ದಾಶರಾಜನ ನಿಬಂಧನೆ ಇದ್ದದ್ದು ಸತ್ಯವತಿಯ ಮಕ್ಕಳಿಗೆ ಸಿಂಹಾಸನ ಕೊಡಬೇಕು. ಹಾಗೆ ದಾಶರಾಜ ಹೇಳಿದಾಗ ಶಂತನು ಹಿಂದೆ ಬಂದ, ಒಪ್ಪಲಿಲ್ಲ.
Devavrata ಹೋಗಿ ಆ ನಿಬಂಧನೆಯನ್ನು ಒಪ್ಪಿದ. ಹೇಳ್ತಾನೆ, ನಾನು ಸಿಂಹಾಸನಾಧಿಕಾರವನ್ನು ಬಿಟ್ಟುಕೊಟ್ಟೆ ನಿನ್ನ ಮೊಮ್ಮಕ್ಕಳಿಗೆ, ಸತ್ಯವತೆಯರಿಗೆ, ಅಂದರೆ ಸತ್ಯವತಿಯ ಸಂತಾನಕ್ಕೆ ಬಿಟ್ಟುಕೊಟ್ಟೆ. ದಾಶರಾಜ ಹೇಳ್ತಾನೆ, ನೀ ಬಿಟ್ಟುಕೊಟ್ಟೆ ಸರಿ, ನಾಳೆ ನೀನು ಸಿಂಹಾಸನ ಏರುವುದಿಲ್ಲ, ನನ್ನ ಮೊಮ್ಮಕ್ಕಳಿಗೆ ಸಿಗ್ತದೆ. ಆದರೆ ಆ ಮೊಮ್ಮಕ್ಕಳಿಗೆ ನಿನ್ನ ಮಕ್ಕಳು ಸ್ಪರ್ಧಿಗಳಾದರೆ, ನೀನು ಬಿಟ್ಟುಕೊಟ್ಟಿದ್ದಿ, ನಿನ್ನ ಮಕ್ಕಳು ಬಂದರೆ ನಮ್ಮ ಅಪ್ಪನಿಗೆ ಸೇರಿದ್ದು ಅಂತ, ಆಗ ಕಂಟಕ ಆಗುವುದಿಲ್ವೇ? ಆಗ Devavrata ಇನ್ನೊಂದು ಪ್ರತಿಜ್ಞೆ ಮಾಡ್ತಾನೆ, ನಾನು ಆಜೀವ ಪರ್ಯಂತ ಬ್ರಹ್ಮಚಾರಿಯಾಗಿ ಇರ್ತೇನೆ. ಸುಲಭ ಸಾಧ್ಯವಲ್ಲದ ಒಂದು ನಿರ್ಣಯ. ಈ ಶಪಥ ವಾಕ್ಯವನ್ನು ನಾವು ಆಡಿದ ಕ್ಷಣ ದೇವಲೋಕದಿಂದ ದೇವತೆಗಳು ಸಂಭ್ರಮಿಸಿದರು. ಇವನಿಗೆ ಒಂದು ವಿಶೇಷವಾದ ಹೆಸರನ್ನು ಕೊಟ್ಟರು, Bheeshma ಅಂತ. ಭೀಕರವಾದ ಪ್ರತಿಜ್ಞೆಯನ್ನು ಮಾಡಿದವ ಎಂಬುದರಿಂದ Bheeshma. ಹೀಗೆ ದೇವವ್ರತನಿದ್ದವ ಭೀಷ್ಮನಾದ. ಅವನ ಈ ತ್ಯಾಗಕ್ಕೆ ಪ್ರತಿಯಾಗಿ ಶಂತನು ಒಂದು ವಿಶೇಷವಾದ ವರವನ್ನು ಕೊಡ್ತಾನೆ. ಏನು ವರ? ಮಗು, ನಿನಗೆ ನೀನು ಬಯಸದೇ ಇದ್ದರೆ ಮರಣ ಬಾರದೇ ಇರಲಿ ಎಂಬುದು ವರ. Bheeshma ನ ಜೀವನದಲ್ಲಿ ಅವನು ಮಾಡಿದ ತ್ಯಾಗ ಮತ್ತು ಪಡೆದ ವರ ಎರಡೂ ಕೂಡ ಒಂದು ಅರ್ಥದಿಂದ ವಿಫಲವೇ ಆದದ್ದನ್ನು ನಾವು ಕಾಣ್ತೇವೆ. ಈ ತ್ಯಾಗ ಹೇಗೆ ವಿಫಲವಾಯಿತು ಅಂದರೆ, ಯಾವುದು ಜಗಳಕ್ಕೆ ಕಾರಣವಾಗಬಾರದು, ಪರಸ್ಪರ ಸ್ಪರ್ಧೆಗೆ ಕಾರಣ ಆಗಬಾರದು, ನಿಜವಾದ ಅಧಿಕಾರಿಗಳಿಗೆ ಇನ್ನೊಬ್ಬ ಅಧಿಕಾರದ ಅಥವಾ ಹಕ್ಕಿನ ಹೆಸರಿನಲ್ಲಿ ತೊಂದರೆ ಕೊಡಬಾರದು ಎಂಬುದಕ್ಕಾಗಿ Bheeshma ತನ್ನ ಜೀವನವನ್ನು ತ್ಯಾಗ ಮಾಡಿದನು. ಆ ಸಿಂಹಾಸನಕ್ಕಾಗಿ ಮತ್ತಿನ ಪರಂಪರೆಯ ಎರಡೂ ತಂಡಗಳು ಕಚ್ಚಾಡಿದವು. ಇಡೀ ಭಾರತದಲ್ಲಿ ರಕ್ತದ ಓಕುಳಿಯನ್ನು ಹರಿಸುವ ಒಂದು ಮಹಾಯುದ್ಧ ಎಲ್ಲರ ತೊಡಗುವಿಕೆಗೆ ಕಾರಣ ಆಯಿತು. ಕುರುಕ್ಷೇತ್ರ ಯುದ್ಧ ಅನ್ನೋ ದೊಡ್ಡ ರಕ್ತಪಾತದ ಕಥೆ. ಅಂದರೆ Bheeshma ಯಾವುದಕ್ಕಾಗಿ ತಾನು ತ್ಯಾಗ ಮಾಡಿದನೋ ಅದಕ್ಕೆ ತಾನು ಸಾಕ್ಷಿಯಾಗಿ ನಿಲ್ಲಬೇಕಾಯಿತು. ಯಾವ ಯುದ್ಧ ಆಗಬಾರದು, ಜಗಳ ಆಗಬಾರದು ಅಂತ ಹೇಳಿದರೆ ಅದಕ್ಕೆ ತಾನು ಸಾಕ್ಷಿಯಾಗಿ ನಿಲ್ಲಬೇಕಾಯಿತು, ತಾನೂ ಪಾಲ್ಗೊಳ್ಳಬೇಕಾಯಿತು. ಅಂದರೆ ಈ ತ್ಯಾಗಕ್ಕೆ ಉತ್ತರಾಧಿಕಾರಿಗಳಾಗಿ ಬಂದವರು ಯಾವ ಮೌಲ್ಯವನ್ನು ಕೊಡಲಿಲ್ಲ. Bheeshma ನಂತಹ ತ್ಯಾಗಿಯ ವಂಶದಲ್ಲಿ ಹುಟ್ಟಿದವರು ಸ್ವಾರ್ಥಿಗಳಾದರು, ದುರ್ಬುದ್ಧಿಯವರಾದರು, ದುಷ್ಟರಾದರು, ಜಗಳಾಡಿದರು, ನೆತ್ತರ ಹರಿಸಿದರು. ಇನ್ನೊಂದು ಅವನಿಗೆ ಸಿಕ್ಕಿದ ವರವಿಶೇಷ, ಸಾಮಾನ್ಯ ಜೀವರಾದವರಿಗೆ ಯಾರಿಗೂ ಇಲ್ಲ ಮರಣ ನಮ್ಮ ನಿಯಂತ್ರಣದಲ್ಲಿ, ಆದರೆ ಅವನಿಗಿತ್ತು. ಅವ 800 ವರ್ಷಗಳಷ್ಟು ದೀರ್ಘಕಾಲ ಬದುಕಿದ ಅಂತ ಕತೆ ಹೇಳ್ತದೆ. 800 ವರ್ಷ ಹೌದೋ ಅಲ್ವೋ, ಬಹಳ ಸುದೀರ್ಘವಾದ ಬದುಕು ಅವನದ್ದು. ಈ ವರದ ಪ್ರಕಾರ ಅವನು ಬಯಸದೆ ಮರಣ ಬರುವುದಿಲ್ಲ. ಬಯಸುವುದಂದರೆ ಹೇಗೆ? ಹಾಂ, ಇವತ್ತು ನಾನು ಸತ್ತು ಬಿಡುತ್ತೇನೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಿಜವಾದ ಸಾಯುವ ಪ್ರಬಲವಾದ ಇಚ್ಛೆ ಹುಟ್ಟಬೇಕು, ಆಮೇಲೆ ಮಾತ್ರ ಸಾಯಲಿಕ್ಕಾಗ್ತದೆ.
Bheeshma ನ ದುರ್ದೈವಕ್ಕೆ ಅವನು ಈ ವರದ ಕಾರಣದಿಂದಾಗಿ ನೋಡಬಾರದನ್ನು ನೋಡುತ್ತಾ, ಮಾಡಬಾರದನ್ನು ಮಾಡುವಾಗ ಸಾಕ್ಷಿಯಾಗಿ ನಿಲ್ಲುತ್ತಾ, ತನ್ನ ಮೊಮ್ಮಕ್ಕಳ ನೆತ್ತರಿನಲ್ಲೇ ತಾನು ಕೈ ತೊಳೆಯಬೇಕಾದ ಒಂದು ಅನಿವಾರ್ಯತೆ ಬಂದು ಹೋಯ್ತು ಅವನಿಗೆ. ಹಾಗಾದರೆ ಇದು ಏನು? ಇದು ಒಬ್ಬ ಜೀವನ ದುರಂತ. ಹಾಗೆ ನೋಡಿದರೆ ಜೀವನ ದುರಂತವೂ ಹೌದು. Bheeshma ಈ ಸ್ಥಿತಿಯಲ್ಲಿ, ಇಂತಹ ದುಃಖದ ಕಾಲದಲ್ಲಿಯೂ ಕೂಡ ತಾನು ಸಾಯಬೇಕು ಅಂತ ಪ್ರಬಲವಾಗಿ ಇಚ್ಛೆ ಹುಟ್ಟದೇ ಇದ್ದ ಕಾರಣಕ್ಕೆ ಅವನು ಬದುಕಿಯೇ ಉಳಿದ. ಒಂದು ಸಲ ನಾವು ಯೋಚನೆ ಮಾಡಬೇಕು, ಅವನ ಅಂತರಂಗದಲ್ಲಿ ಎಷ್ಟು ತುಮುಲ ಎದ್ದಿರಬಹುದು ಅಂತ. ಕಾಶಿರಾಜನ ಮಗಳು ಅಂಬೆಯನ್ನು ಹಸ್ತಿನಾವತಿಗೆ ತಂದಲ್ಲಿಂದ Bheeshma ನ ವ್ಯವಹಾರಗಳನ್ನು ಉಳಿದವರು ಪ್ರಶ್ನಿಸ್ತಾ ಹೋದರು. ಅವನು ಎಲ್ಲದಕ್ಕೂ ಉತ್ತರ ಕೊಡಬೇಕಾದ ಅನಿವಾರ್ಯತೆಗೆ ಸಿಲುಕಿದ. ಹಾಗೆ ಅಂತ ಅವನಿಗೆ ಯಾರನ್ನೂ ಪ್ರಶ್ನಿಸಲಿಕ್ಕಾಗಲೇ ಇಲ್ಲ, ನೀನು ಯಾಕೆ ಹೀಗೆ ಮಾಡಿದಿ ಅಂತ. ಕಣ್ಣೆದುರೇ ಕೌರವರು ಪಾಂಡವರಿಗೆ ವಿಷ ಕೊಡ್ತಾರೆ, ಅವರ ಮನೆಗೆ ಬೆಂಕಿ ಹಚ್ಚುತ್ತಾರೆ, ಇನ್ನೇನೋ ಅನ್ಯಾಯ ಮಾಡ್ತಾರೆ, ಕೇಳುವ ಅಧಿಕಾರ Bheeshma ನಿಗಿಲ್ಲ. ಯಾಕಂದರೆ Dhritarashtra ಅವರ ತಂದೆ. ಇಂತಹ Bheeshma ಶರಶಯ್ಯೆಯಲ್ಲಿ ಮಲಗಿದಾಗ ಅಂಬೆಯೇ ಶಿಖಂಡಿಯಾಗಿ ಬಂದಿದ್ದಾಳೆ ಎಂಬ ಭಾವವೋ ನಿಜವಾದ ಸಂಭವವೋ, Bheeshma ಆಯುಧವನ್ನು ಬಿಟ್ಟು ಮಲಗಿಬಿಡ್ತಾನೆ. ಮಲಗಿದರೂ ಸಾಯುವುದಿಲ್ಲ, ಅವನು ಉತ್ತರಾಯಣ ಕಾಲವನ್ನು ನಿರೀಕ್ಷೆ ಮಾಡ್ತಾ ಇರ್ತಾನೆ. ಇಂತಹ ಈ ಜೀವನದಲ್ಲಿ ತಾನು ವಿಫಲನಾದೆ ಎನ್ನುವ ನೋವು ಅವನನ್ನು ಕಾಡಿದರೆ ಆಶ್ಚರ್ಯ ಏನಿಲ್ಲ. ಒಂದು ಗಮನಿಸಬೇಕು, Bheeshma ಯಾವ ತ್ಯಾಗ ಮಾಡಿದನೋ, ಯಾವ ಮೌಲ್ಯಕ್ಕಾಗಿ ತಾನು ಪ್ರಯತ್ನಿಸಿದನೋ, ಅಂತಹ ಆ ಹಿನ್ನೆಲೆ ಇದ್ದ ಒಂದು ಕುರುವಂಶದ ಒಂದು ಸಭೆಯಲ್ಲಿ ಒಬ್ಬಳು ಮಾನವಂತೆಯಾದ ಸ್ತ್ರೀಯ ವಸ್ತ್ರಾಪಹರಣ ನಡೆಯುವಾಗ ಇವನು ನೋಡ್ತಾ ಕೂತ್ಕೊಳ್ಬೇಕಾಯಿತು. ಆಗ Bheeshma ಹೇಳ್ತಾನೆ, ಇದು ತಪ್ಪೋ ಸರಿಯೋ ಅಂತ ಹೇಳೋದು ಕಷ್ಟ. ಧರ್ಮಸ್ಯ ಮುಖಾನಿ ಭಿನ್ನಾನಿ, ಧರ್ಮಕ್ಕೆ ಅನೇಕ ಮುಖ ಉಂಟು. ಹೀಗೆ ತನ್ನ ಜೀವನದ ವೈಫಲ್ಯಗಳನ್ನು ಎಣಿಸ್ತಾ ತಾನು ಉಂಡ ಕಂಡ ನೋವು ಸಂಕಟಗಳನ್ನು ಭಾವಿಸಿಕೊಳ್ಳುತ್ತಾ ಶರತಲ್ಪದ ಮೇಲೆ ಮಲಗಿದ್ದಾನೆ, ಬಾಣದ ಹಾಸಿಗೆಯ ಮೇಲೆ. ಬಹುಶಃ ಜೀವನದಲ್ಲಿ ಆದರ್ಶಕ್ಕಾಗಿ, ತತ್ವಕ್ಕಾಗಿ, ಸತ್ಯಕ್ಕಾಗಿ ದುಡಿದವರೆಲ್ಲ ತಮ್ಮ ಬದುಕಿನಲ್ಲಿ ಈ ಬಾಣದ ಮುಳ್ಳು ಮನೆಯ ಮೇಲೆ ಮಲಗಬೇಕಾಗ್ತದೋ ಏನೋ ಅಲ್ಲ, ಆ ದುರಂತವನ್ನೇ Vyasa ರು Bheeshma ನ ಮೂಲಕ ನಮಗೆ ಹೇಳಿಸ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಹೀಗೆ ಮಲಗಿದ Bheeshma ನ ಬದುಕು ವಿಫಲವೇ ಅಂತ ಕೇಳಿದರೆ ಒಂದು ಪ್ರಶ್ನೆಗೆ ನಾವು ಉತ್ತರ ಕೊಟ್ಟುಕೊಳ್ಬೇಕು. ಆತ್ಯಂತಿಕವಾಗಿ ಒಬ್ಬ ಜೀವನಾದವನು ಯಾಕಾಗಿ ಬದುಕ್ತಾನೆ? ಜೀವನಿಗಿರುವುದು ದೇವನ ಒಲುಮೆ. ಅದಕ್ಕೆ ನಾವು ಬೇರೆ ಬೇರೆ ವ್ಯಾಖ್ಯಾನ ಮಾಡ್ಬೋದು, ಈ ದೈವತ್ವ ಅಂದರೆ ಏನು. ಆದರೆ ಅತ್ಯಂತ ಆನಂದಮಯವಾದ ಒಂದು ಸ್ಥಿತಿಯನ್ನು ಮುಟ್ಟುವುದೇ ಜೀವನಿಗೆ ಲಕ್ಷ್ಯ ಹೌದು ಅಂತಾದರೆ, ಅದು ದೇವರ ಪ್ರೀತಿಯ ಗಳಿಕೆ ಹೌದು ಅಂತಾದರೆ, ಮಲಗಿದ್ದ Bheeshma ನಲ್ಲಿಗೆ krishna, ಆ ಕಾಲಕ್ಕೆ ದೇವರು ಭಗವಂತ ಅಂತ ನಾವು ಒಪ್ಪಿದ krishna ಧರ್ಮರಾಯನನ್ನು ಕರ್ಕೊಂಡು ಬಂದು ಅವನಿಗೆ ರಾಜಧರ್ಮದ ಉಪದೇಶವನ್ನು ಮಾಡಿಸ್ತಾನೆ.
ಯೋಚನೆ ಮಾಡಬೇಕಾದ್ದಿದು. krishna Bheeshma ನನ್ನು ಕ್ಷಮಿಸಿದ್ದಾನೆ, krishna Bheeshma ನನ್ನು ಗೌರವಿಸಿದ್ದಾನೆ, krishna Bheeshma ನನ್ನು ಒಪ್ಪಿದ್ದಾನೆ ಎಂಬಲ್ಲಿಗೆ ದೇವರು ಸ್ವೀಕರಿಸಿದ ಎನ್ನುವ ನೆಲೆಯಿಂದ Bheeshma ನ ಜೀವಕ್ಕೂ ಒಂದು ಅರ್ಥದಲ್ಲಿ ಸಾರ್ಥಕತೆ ಬಂದಿರಬೇಕು ಅಂತ ನಾವು ಗ್ರಹಿಸೋಣ. ಇದು Bheeshma ನ ಕುರಿತಾಗಿ ನಾವು ಗ್ರಹಿಸಬಹುದಾದ ಒಂದು ಭಾವ, ನಾವು ಚಿಂತಿಸಬಹುದಾದ ಒಂದು ಕೋನ.